Hi ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಹುಟ್ಟಿದ ಹಬ್ಬದ ಹಾಡನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ತಂಗಿಯ ಹುಟ್ಟಿದ ಹಬ್ಬ, ಹಾಗಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸೀತಾ. ನನ್ನ ಕಡೆಯಿಂದ, ಮಿಥುನ್ ಕಡೆಯಿಂದ, ಖುಷಿ ಕಡೆಯಿಂದ, ಗಗನ್ ಕಡೆಯಿಂದ, ನಮ್ಮೆಲ್ಲರ ಕಡೆಯಿಂದನೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಾಡನ್ನು ನಿನಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈ ವರ್ಷದ ಹಾಡು ಹುಟ್ಟುಹಬ್ಬದ. ಹಾಗೆ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕನ್ನಡ ಹಾಡುಗಳನ್ನು ಹೇಳುವುದ್ರ ಮೂಲಕ, ಕನ್ನಡ ಹಾಡುಗಳನ್ನು ಮಕ್ಕಳಿಗೆ ಕಲಿಸುವುದ್ರ ಮೂಲಕ, ಈ ಹಾಡು ಕೂಡ ಸರಳವಾಗಿದೆ. ಈ ಹಾಡನ್ನು ಮಕ್ಕಳಿಗೆ ಕೂಡ ಕಲಿಸ್ಕೊಟ್ರೆ ಶಾಲೆಗಳಲ್ಲಿ, ಬರ್ತಡೆಗಳಲ್ಲಿ ಈ ಹಾಡನ್ನು ಹೇಳ್ಕೊಡುವುದ್ರ ಮೂಲಕ ಅವರು ಕೂಡ ಕನ್ನಡ ಹಾಡುಗಳನ್ನು ಕಲಿತಾರೆ. ನಮ್ಮ ಕನ್ನಡ ಹಾಡುಗಳನ್ನು ಹೇಳುವುದ್ರ ಮೂಲಕ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಈ ಹಾಡನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂತಸದ ಜನುಮದಿನ ಆನಂದ ತುಂಬಲಿ ಸುದಿನ, ಸಂತಸದ ಜನುಮದಿನ ಆನಂದ ತುಂಬಲಿ ಸುದಿನ, ಆಯುರಾರೋಗ್ಯ ಭಾಗ್ಯಗಳು ನಿನಗಾಗಿರಲಿ ಅನುದಿನ, ನೆಲ್ಮೆಯ ಶುಭಾಶಯ ಹಾರ್ದಿಕ ಶುಭಾಶಯ ನಿನಗೆ ನಮ್ಮಯ ಶುಭಾಶಯ, ಸಂತಸದ ಜನುಮದಿನ ಆನಂದ ತುಂಬಲಿ ಸುದಿನ. ಕನಸುಗಳು ನನಸಾಗಿ ಜೀವನ ಜನಾಗಲಿ, ಕನಸುಗಳು ನನಸಾಗಿ ಜೀವನ ಜನಾಗಲಿ, ಜ್ಞಾನ ಅಭಿಮಾನ ವಿದ್ಯೆ ವಿನಯಗಳು ನಿನ್ನಲ್ಲಿ ಆದರ್ಶವಾಗಿರಲಿ, ಗುರುಗಳ ಶುಭಾಶಯ ಹಿರಿಯರ ಶುಭಾಶಯ ನಿನಗೆ ನಮ್ಮಯ ಶುಭಾಶಯ, ಸಂತಸದ ಜನುಮದಿನ ಆನಂದ ತುಂಬಲಿ ಸುದಿನ. ಸುಗುಣಗಳು ಮಿನುಗುತ್ತಲೀ ಬಾಳು ಧ್ರುವತಾರೆಯಾಗಲಿ, ಸುಗುಣಗಳು ಮಿನುಗುತ್ತಲೀ ಬಾಳು ಧ್ರುವತಾರೆಯಾಗಲಿ, ಶಾಂತಿ ಸನ್ನಡತೆ ನೀತಿ ನಿಯಮಗಳು ನಿನ್ನಲ್ಲಿ ಆದರ್ಶವಾಗಿರಲಿ, ಶಾಂತಿ ಸನ್ನಡತೆ ನೀತಿ ನಿಯಮಗಳು ನಿನ್ನಲ್ಲಿ ಆದರ್ಶವಾಗಿರಲಿ, ತಾಯಿಯ ಶುಭಾಶಯ ತಂದೆಯ ಶುಭಾಶಯ, ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನ್ಮದಿನ, ಆನಂದ ತುಂಬಲಿ ಸುದಿನ. ಅನುಮನಗಳು ಮುದ ನೀಡಿ ನೆಮ್ಮದಿಯ ನೆಲಸಲಿ. ತನುಮನಗಳು ಮುದ ನೀಡಿ ನೆಮ್ಮದಿಯ ನೆಲಸಲಿ. ನಲಿವು ಮೊಗ್ಗಾಗಿ ಒಲವು ಹೂವಾಗಿ ಬಾಳೆಲ್ಲ ಸೌಗಂಧ ತುಂಬಿರಲಿ. ಆಪ್ತರ ಶುಭಾಶಯ, ಮಿತ್ರರ ಶುಭಾಶಯ, ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನ್ಮದಿನ, ಆನಂದ ತುಂಬಲಿ ಸುದಿನ. ಆಯುರಾರೋಗ್ಯ ಭಾಗ್ಯಗಳು ನಿನಗಾಗಿರಲಿ ಅನುದಿನ. ನೆಲ್ಮಯ ಶುಭಾಶಯ, ಹಾರ್ದಿಕ ಶುಭಾಶಯ, ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನ್ಮದಿನ, ಆನಂದ ತುಂಬಲಿ ಸುದಿನ. ಹ್ಮ್ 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 ಹ್ಮ್.